ಎಲ್ಲರಿಗೂ ನನ್ನ ನಮಸ್ಕಾರ. Hi friends, welcome to Sai Rekha Kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಪಾಣಿ ಕಜ್ಜಾಯ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. 2 ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಫುಲ್ ಇರೋದು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೊಬೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಇಂಚಷ್ಟು ಶುಂಠಿ, 1 ಸ್ಪೂನಷ್ಟು ಜೀರಿಗೆ, 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಆಮೇಲೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಚಿಕ್ಕ ಕಪ್ಪಲ್ಲಿ ಅನ್ನ ತೊಗೊಂಡಿದ್ದೀನಿ. ಫಸ್ಟಿಗೆ ಏನು ಮಾಡೋಣ ನೋಡೋಣ ಬನ್ನಿ. ಫಸ್ಟಿಗೆ ಜಾರಿಗೆ ಇದು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ, 1 ಇಂಚಷ್ಟು ಶುಂಠಿ, 1 ಸ್ಪೂನಷ್ಟು ಹಸಿ ಜೀರಿಗೆ, ಆಮೇಲೆ 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಫಸ್ಟ್ ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈ ಕಪ್ಪಲ್ಲಿ 1 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೆ, ಅದರಿಂದ 2.5 ಕಪ್ಪಷ್ಟು ನೀರು ಹಾಕ್ಕೊಂಡಾನ. ಈ ಖಾರ ರುಬ್ಬಿದ್ದು ಸೇರಿಸಿ ಆ್ಯಡ್ ಮಾಡ್ಕೊತೀನಿ ನಾನು. ನೋಡಿ, 1 ಕಪ್ ಹಾಕಿದ್ನಲ್ಲ, ಇದು ಈ ಖಾರ 1 ಕಪ್ ಇಷ್ಟೇ, 1 ಕಪ್ ಅಷ್ಟಿದೆ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಅರ್ಧ ಕಪ್ಪಷ್ಟು ನೀರು ಆ್ಯಡ್ ಮಾಡ್ಕೊಳ್ಳೋಣ, ಅರ್ಧ ಬೌಲಷ್ಟು. 1 ಬೌಲ್ ಅಕ್ಕಿಗೆ ಒಂದೆರಡು ಅಕ್ಕಿ ಹಿಟ್ಟಿಗೆ 2.5 ಬೌಲಷ್ಟು ಹಾಕಿದ್ರೆ ಸಾಕು, ಯಾಕೆಂದರೆ ನಾವು ಅನ್ನ ಹಾಕೋದ್ರಿಂದ 2.5 ಹಾಕ್ತಾಯಿದ್ದೀನಿ. ಈಗ ಅನ್ನ ಇದೆಯಲ್ಲ, 1 ಬೌಲಷ್ಟು ಚಿಕ್ಕ ಕಪ್ಪಲ್ಲಿ ಅನ್ನ ತೊಗೊಂಡಿದ್ದೆ, ಅದನ್ನು ಹಾಕ್ಕೊಂಬಿಡೋಣ. ಇದು ಒಂದು ಕುದಿ ಬರಲಿ, ಅಲ್ಲಿ ಅದೇ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ ಇಟ್ಬಿಡ್ತೀನಿ ಈಗಲೇ. ಸಾಲ್ಟ್ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ನೋಡಿ, ಇಷ್ಟ ಆಗ್ತಾಯಿದೆ.
ಒಂದು ಕುದಿ ಬಂದಮೇಲೆ ಅಕ್ಕಿ ಹಿಟ್ಟು ಹಾಕ್ಬೇಕು ಇದಕ್ಕೆ. ನೋಡಿ, ಈಗ ಕುದೀತಾ ಕುದೀತಾ ಇದೆ ನೋಡಿ. ಈಗ ಅಕ್ಕಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಹಂಗೆ ಬಿಟ್ಬಿಡ್ತೀನಿ, ಅದು ತಿರುಗಿಸೋಕ್ಕೋಗಲ್ಲ. ಒಂದು 5 ನಿಮಿಷ ಅದು ಹಂಗೆ ಬೇಯ್ಕೊಳ್ಳಿ. ಆಮೇಲೆ ಲಾಸ್ಟಲ್ಲಿ ಆಫ್ ಮಾಡಿಬಿಟ್ಟು ತಿರುಗಿಸೋದು. ಒಂದು 5 ಮಿನಿಟ್ಸ್ ಹಂಗೆ ಬೇಯಲಿ ಅಂತ ಹಾಗೆ ಬಿಡ್ತೀನಿ. ನೋಡಿ, ಒಂದು 5 ನಿಮಿಷ ಆಗಿದೆ. ಇದನ್ನು ಹಿಂಗೆ ಸ್ವಲ್ಪ ಮಗ್ಚ್ಕೊಂಬಿಡೋಣ ಹಿಂಗೆ, ಖಾರ ಎಲ್ಲದಕ್ಕೂ ಮಿಕ್ಸ್ ಆಗಲಿ ಅಂತ. ಇದನ್ನು ಆರಕ್ಕೆ ಬಿಟ್ಬಿಡ್ತೀನಿ ಸ್ವಲ್ಪ ಪ್ಲೇಟಿಗೆ ಹಾಕ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ಥರ ಕಲಸಿಟ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಹಿಟ್ಟನ್ನು ಅದೇ ಬೇಯಿಸಿದ್ವಲ್ಲ ಅದನ್ನು ಈಗ ಬಾಣಲೆಗೆ ಎಣ್ಣೆ ಹಾಕ್ಕೊಂಬಿಡೋಣ, ಕಾಯಕ್ಕೆ ಇಡೋಣ. ನಾವು ಒತ್ತೋ ಅಷ್ಟೊತ್ತಿಗೆ ಎಣ್ಣೆ ಕಾಯುತ್ತಷ್ಟೊತ್ತಿಗೆ. ನೋಡಿ, ಹಿಟ್ಟು ಇಷ್ಟಿಷ್ಟೇ ದಪ್ಪ ತೊಗೊಬೋದು, ಇಷ್ಟು ದಪ್ಪ ತೊಗೊಂಡ್ರೆ ಸಾಕು. ಮತ್ತು ನೀವು ಕಲಿಸ್ಬೇಕಾದ್ರೆ ಮತ್ತೆ ಒತ್ತಬೇಕಾದ್ರೂ ಚೆನ್ನಾಗಿ ನಾದ್ಕೊಬೇಕು ನೀವು ಹಿಟ್ಟನ್ನು. ಇದು ನೀರಲ್ಲಿ ಹತ್ಕೊಂಡು ಹತ್ಕೊಂಡು ನಾದ್ಕೊಂಡ್ರೆ ಅಷ್ಟು ಅಂಟಲ್ಲ ಆವಾಗ ಕೈಗೆ. ನೋಡಿ, ಇಷ್ಟು ದಪ್ಪ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಮಾಡಿದ್ರೆ ಸಾಕು. ಮಧ್ಯೆ ಒಂದು ಹೋಲ್ ಮಾಡ್ಕೊಂಬಿಡೋಣ. ಎಣ್ಣೆ ಕಾಯೋವರೆಗೂ ಫಸ್ಟು ನಾವು ಇದೆಲ್ಲ ರೆಡಿ ಮಾಡಿ ಇಟ್ಕೊಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಕವರ್ ಮೇಲೆ ತಟ್ಟಿಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಹಾಕಿ ಕರಿದ್ಬಿಡೋಣ ಇದನ್ನು. ನೋಡಿ, ಒಂದೊಂದೇ ಹಾಕ್ತಾಯಿದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಮಾಡ್ಕೊಬೋದು, ನಾನು ತುಂಬ ತೆಳ್ಳಗೆ ಮಾಡಿಬಿಟ್ಟಿದ್ದೀನಿ ಇದು. ನೋಡಿ, ಈಗ ಗೋಲ್ಡನ್ ಕಲರ್ ಬಂದಿದೆ. ಈಗ ತೆಗಿತಾ ಇದ್ದೀನಿ. ಇಷ್ಟು ಕಲರ್ ಬಂದರೆ ಸಾಕು, ಬೆಂದಿದೆ ಅಂತ ಅರ್ಥ. ಈ ಕಲರ್ ಬಂದರೆ ಬೆಂದಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕಜ್ಜಾಯ ಯಾವ ಥರ ಮಾಡ್ಬೋದು ಖಾರದ್ದು ಅಂತ. ಇದು ಟಿಫನ್ ಬಾಕ್ಸ್ಗೆ ಮಕ್ಕಳಿಗೆಲ್ಲ ಹಾಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನೀವು ಹಿತ್ತಕ್ಕೆ ಬೇಳೆ ಸಾರು ಅಥವಾ ಕೂಟುಗಳು ಮಾಡ್ತೀರಲ್ಲ, ತರಕಾರಿ ಕೂಟು, ಅದಕ್ಕೂ ಸರಿ ಹೋಗುತ್ತೆ ಇದು. ಇಲ್ಲಾಂದರೆ ಕಾಯಿ ಚಟ್ನಿ ಮಾಡ್ಕೊಬೇಕು, ತುಂಬ ಚೆನ್ನಾಗಿರುತ್ತೆ ಕಾಯಿ ಚಟ್ನಿ ಜೊತೆಗೂ. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.